ಸ್ನೇಹಿತರೆ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಅಡಿಕೆ ಪಟ್ಟೆಯಿಂದ ಎಷ್ಟು ಆದಾಯ ಬರುತ್ತೆ, ಅಡಿಕೆ ಪಟ್ಟೆನ ಯಾವ್ದಾರ ಬಿಸ್ನೆಸ್ ತರ ಮಾಡ್ಕೊಂಡಿದ್ದಾರೆ ಅಂತ ರೈತರನ್ನ ಮಾತಾಡ್ತಾನೆ. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ದಿನೇಶ್ ಅಂತೇಳಿ.
ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಡಿ. ಓಕೆ.
ಫಸ್ಟ್ ಮ್ಯಾನುವಲ್ ಮಾಡ್ತಿದ್ದೆ, ಈಗ ಹೈಡ್ರಾಲಿಕ್ ಹಾಕಿದ್ದೀನಿ ಎರಡು ಮಿಷಿನ್.
ಹಾ. ಹ್ಮ್ ಹ್ಮ್ ಹ್ಮ್.
ಮ್ಯಾನುವಲ್ ಆ ಕಡೆ ಇದೆ.
ಹಾ
ಆಮೇಲೆ ಇದು ಈ ವರ್ಷ ಈ ಮಿಷಿನ್ ತಗೊಂಡಿದ್ದು.
ಹಾ
ಇದೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ಕೊಡಬೇಕು.
ಹಾ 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 ಹಾ.
ಇಲ್ಲಿ ಪ್ಲೇಟಸ್ ಎಲ್ಲ ಇಲ್ಲಿ ಮಾಡಿದೀವಿ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇರ ಆಲ್ರೆಡಿ?
ನಾವೀಗ ಒಂದು 15 ವರ್ಷ ಆಯ್ತು, 15-20 ವರ್ಷ ಆಯ್ತಾ ಬಂತು. ಅವಾಗ ಮ್ಯಾನುವಲ್ ಇತ್ತು, ಕೈಯಲ್ಲೇ.
ಹಾ, ಮ್ಯಾನುವಲ್ ಇತ್ತು. ಹಾ, ಅಲ್ಲಿದೆಯಲ್ಲ.
ಕೈಯಲ್ಲೇ ಇದೆ ಸರ್, ಇಲ್ಲಿದೆ.
ಹಾ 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 ಹಾ. ಮ್ಯಾನುವಲ್ ಇಂದ ಮಾಡ್ತಾ ಇದ್ರಿ.
ಮ್ಯಾನುವಲ್.
ಹ್ಮ್ ಹ್ಮ್ ಹ್ಮ್.
ಇವಾಗ ಇದು ಈಗ ಬಂದಿರೋದು ಇದು ಹೈಡ್ರಾಲಿಕ್ ಇದ್ದದ್ದು.
ಹಾ
ಅವಾಗ ನಮ್ಮ ಹತ್ರ ಇದ್ದಿದ್ದು ಇದ್ರಲ್ಲೇ 12 ಇಂಚು 10 ಇಂಚು ಸೇಮ್ ಅವೇ ಡೈ ಇದಾವ, ಅದೇ ತರ ಇದ್ದು ಇಲ್ಲಿ.
ಹಾ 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 ಹಾ. ಇದೆಲ್ಲ ಮ್ಯಾನುವಲ್ ಅಂದ್ರೆ ಇದಕ್ಕೇನು ಗ್ಯಾಸ್ ಕನೆಕ್ಷನ್ ಕೊಡ್ಬೇಕಾ?
ಇದು ಗ್ಯಾಸ್ ಕಲೆಕ್ಷನ್ ಇಲ್ಲೇ ಇದಾವೆ ಇವು.
ಹಾ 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 ಹಾ. ಹ್ಮ್
ಇವೆಲ್ಲ ಗ್ಯಾಸ್ ಕಲೆಕ್ಷನ್. ಇದು ನಿಲ್ಸ್ಕೊಂಡಿದೀವಿ ಈಗ, ಅಂದ್ರೆ ಇದು ಎಕ್ಸ್ಪೋರ್ಟ್ ಮಾಡ್ತಾ ಇದ್ವಿ, ಹೋಗ್ತಾ ಇಲ್ಲ.
ಹ್ಮ್. ಹಾ ಹಾ.
ಹಂಗಾಗಿ ಅದರಲ್ಲಿ ಹೈಡ್ರಾಲಿಕ್.
ಹ್ಮ್
ಇದು ಕೈಯಲ್ಲೇ ಕಟಿಂಗ್, ಬ್ಲೇಡ್ ಕೈಯಲ್ಲೇ ಕಟಿಂಗ್.
ಹ್ಮ್ ಹ್ಮ್ ಹ್ಮ್. ಕೈಯಿಂದ ಕಟಿಂಗ್. ಹಾ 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 ಹಾ.
ಹಂಗಾಗಿ ಇದು ಮಾಡ್ತಾ ಇಲ್ಲ, ಹಂಗಾಗಿ ಹೈಡ್ರಾಲಿಕ್ ಮಿಷಿನ್ ಹಾಕೊಂಡಿದೀನಿ ಈಗ.
ಹ್ಮ್. ಸರ್, ಈಗ ಅಡಿಕೆ ಪಟ್ಟೆ ಪ್ಲೇಟ್ ನೀವು ಮಾಡೋ ಉದ್ದೇಶ ಏನಕ್ಕೆ ಸರ್? ಈ ಅಡಿಕೆ ಪ್ಲೇಟ್ ಪಟ್ಟೆ ಪ್ಲೇಟ್ ಯಾಕೆ ಮಾಡ್ಬೇಕಂತ ಅನ್ಕೊಂಡ್ರಿ?
ನಾವಂದ್ರೆ ಅಣ್ಣ, ಈಗ ಇದೊಂದು ಹೊಸ ಬಿಸ್ನೆಸ್. ಆಮೇಲೆ ಪ್ಲಾಸ್ಟಿಕ್ ತಟ್ಟೆಯಲ್ಲಿ ಏನೋ ಅನ್ಸುತ್ತೆ, ಬಿಸಿ ಇಟ್ಕೊಳಕ್ ಆಗಲ್ಲ.
ಹ್ಮ್. ಹೌದು. ಹಾ.
ಇದು ಬಿಸಿ ಏನಾರು ಇಟ್ಕೋಬಹುದು, ಒಂದು ಗಟ್ಟಿ ಇರುತ್ತೆ ಪ್ಲೇಟ್, ಸ್ಟ್ರೆಂತ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಸ್ಟ್ರೆಂತ್ ಇರಲ್ಲ.
ಓಕೆ. ಹ್ಮ್ ಹ್ಮ್.
ಈಗೆಲ್ಲ ತೋರ್ತಾರೆ. ಆಮೇಲೆ ಕೆಲವ್ರು ಏನ್ ಮಾಡ್ತಾರೆ, ಕೆಲವರು ಈ ಫಂಗಸ್ ಫಿಂಗಸ್ ಅಂತಾರೆ. ನಮ್ಮಲ್ಲಿ ಫಂಗಸ್ ಇಲ್ಲ, ಅದನ್ನೇ ನಾವು ಕ್ವಾಲಿಟಿ ಮಾಡ್ಬಿಟ್ರೆ ಇಲ್ಲೇ ನಾವು ಇಲ್ಲೇ ಎಲ್ಲ ಕ್ವಾಲಿಟಿ ಕೊಟ್ಟು ಹಾಳೆನ ಇದ್ ಮಾಡ್ಬಿಟ್ಟಿರ್ತೀವಿ.
ಹಾ ಹಾ ಹಾ. ಹ್ಮ್ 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 ಹ್ಮ್
ಈ ತರ ವೈಟ್ ಹಾಳೆನ
ಹ್ಮ್ ಹ್ಮ್ ಹ್ಮ್. ಇದು ನೀವೇ ಕೊಯ್ಕೆ ಬರ್ತೀರಾ ಹೆಂಗೆ?
ಇಲ್ಲ ಇಲ್ಲ, ಬೇರೆ ಕಡೆಯಿಂದ ಪರ್ಚೇಸ್ ಮಾಡೋದು ನಾವು.
ಹಾ
ನಾವು ಅವಾಗ ನಾವೇ ಖರೀದಿ ಕೊಯ್ತಿದ್ವಿ.
ಹಾ.
ಈಗ ನಾವು ಬೇರೆ ಕಡೆಯಿಂದ ತಗೊಬಂದು ಡೆಲಿವರಿ ಕೊಟ್ಟೋಗ್ತಾರೆ.
ಇದು ಒಂದೊಂದು ಅಡಿಕೆ ಪಟ್ಟೆ ತಗೊಂಬಂದ್ರೆ ಒಂದೊಂದು ವೇಸ್ಟ್ ಆಗ್ತಾ ಇರ್ತಾವಲ್ಲ, ಅದೇ ಫಂಗಸ್ ಅಂದ್ರೆ ಯಾವ ತರ ಅಂತ ಸ್ವಲ್ಪ ತೋರಿಸ್ಬೋದಾ?
ನಾವು ವೇಸ್ಟ್ ಆಗಿರುತ್ತೆ. ಫಂಗಸ್ ಅಂದ್ರೆ ಇಲ್ಲಿದೆ,
ಹಾ,
ಈ ತರ ಇದೆ ಫಂಗಸ್.
ಈ ತರ ಬರುತ್ತಾ?
ಈ ತರ ಬರುತ್ತೆ.
ಹಾ.
ಇದನ್ನ ನಾವು ಹೊಡೆಯಲ್ಲ.
ಹ್ಮ್.
ಈ ಕೆಲವರೆಲ್ಲ ಏನ್ ಮಾಡ್ತಾರೆ, ಈ ಫಂಕ್ಷನ್ ಗಳಿಗೆ ಅಂತ ಹೊಡೆದ್ ಕಳ್ಸ್ಬಿಟ್ಬಿಡ್ತಾರೆ.
ಅಲ್ಲ ಸರ್, ಇದು ಹೊಡೆದ್ರೆ ಏನಾಗ್ಬೋದು?
ಏನ್ ಪ್ರಾಬ್ಲಮ್ ಇರಲ್ಲ, ಬಟ್ ಅಂದ್ರೆ ನೆಂದಾಗ ಇದು ಬರುತ್ತೆ, ಒಂಥರ ಇದಾಗಿರುತ್ತೆ, ಒಂಥರ ಗಲೀಜ್ ಅನ್ಸುತ್ತಲ್ಲ, ಹಂಗಾಗಿ ಇದ್ ಮಾಡಲ್ಲ.
ಹಾ. ತೂತಾಗುತ್ತೆ, ಹೋಲ್ ಆದಂಗ ಆಗುತ್ತೆ. ಹಾ, ಊಟ ಮಾಡ್ಬೇಕಾರೆ. ಹಾ. ಹ್ಮ್ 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 ಹ್ಮ್.
ಅಲ್ಲಿ ಡ್ರೈ ಆಗಿರುತ್ತೆ, ಅದು ಹೀಟ್ ಕೊಟ್ಟಿರ್ತೀವಲ್ಲ, ಅದು 100-120 ವೋಲ್ಟೇಜ್ ಕೊಟ್ಟಿರ್ತೀವಿ. ಹೀಟ್ ಆದಾಗ ಫುಲ್ ಡ್ರೈ ಬಂದಿರುತ್ತೆ.
ಹಾ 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 ಹಾ.
ಈ ತರ ಫುಲ್ ಡ್ರೈ ಇರುತ್ತೆ
ಹ್ಮ್.
ನೋಡ್ರಿ, ಈ ತರ ಡ್ರೈ ಇರುತ್ತೆ.
ಹಾ ಹಾ ಹಾ. ಫುಲ್ ಡ್ರೈ ಇರುತ್ತೆ ಆಲ್ರೆಡಿ.
ಡ್ರೈ ಆಗ್ಬಿಟ್ಟಿರುತ್ತೆ.
ಹಾ ಹಾ
ಆ ಫಂಗಸ್ ಎಲ್ಲ ಸುಟ್ಟೋಗಿರುತ್ತೆ. ಬಟ್ ಏನ ಕೆಲವರೆಲ್ಲ ಫಂಗಸ್ ಫಂಗಸ್ ಒಪ್ಪಲ್ಲ.
ಹಾ. ಒಪ್ಪಲ್ಲ. ಹಾ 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 ಹಾ.
ಅದೇ ಕ್ವಾಲಿಟಿ ನಾವು ಕ್ಲೀನ್ ಆಗಿ ಕೊಟ್ರೆ ಒಳ್ಳೆ ಮಾರ್ಕೆಟ್ ಆಗುತ್ತೆ.
ಸರ್, ಈಗ ನೀವು ಅಡಿಕೆ ಪಟ್ಟೆ ತಗೊಂಬರ್ತೀರಲ್ಲ, ಈಗ ಈಗ ನೀವೇ ಕೊಯ್ಕೆ ಬಂದ್ರೆ ಅದೇನ್ ಅಡಿಕೆ ಪಟ್ಟೆಗೆ ಏನು ರೈತರಿಗೆ ದುಡ್ಡು ಕೊಡಂಗಿಲ್ಲ?
ಅಲ್ಲ, ಅವರಿಗೆ ನಾವೇ ಕೊಯ್ಕೊಂಬಂದ್ರೆ ಅವ್ರು ತೋಡ್ತಾರೆ, ಹಿಂಗ ಇಷ್ಟ ಅಂತ ಹೇಳಿ ಮಾಡ್ಕೊಟ್ಟಿರ್ತೀವಿ.
ಸರಿ.
ಈಗ ಅವರೇ ತಂದು ಹಾಕೋದಾದ್ರೆ ನೀವು
ಅವರೇ ತಂದಾಕಾದ್ರೆ ನಿಮ್ಗೆ 2 ರೂಪಾಯಿ 50 ಪೈಸೆ ಹೋಗುತ್ತೆ.
2 ರೂಪಾಯಿ 50 ಪೈಸೆ ಒಂದು ಡ್ರೈ.
ಡ್ರೈ ಹಾಳೆ. ಹಸಿ ಹಾಳೆ 2 ರೂಪಾಯಿ ತಂದು ಕೊಡ್ತಾರೆ.
ಹಾ
ಡ್ರೈ ಬೇಕು ಅಂದ್ರೆ 2.5 ರೂಪಾಯಿ ಅವರಿಗೆ ಹೋಗುತ್ತೆ.
ಸರ್, ಈಗ ನೀವು ಡ್ರೈ ಯಾಕೆ ಅದು ಕಮ್ಮಿ ರೇಟು ಮತ್ತೆ ಇದು ಒಂದ್ ಸ್ವಲ್ಪ ಹಸಿದ್ರೆ?
ಹಸಿ ಆದ್ರೆ ನಾವಿಲ್ಲಿ ತಂದು ಒಣಸ್ಕೋಬೇಕು, ಜಾಗ ಪ್ರಾಬ್ಲಮ್.
ಹಾ ಸರಿ. ಹಾ
ಅವರೇ ಕ್ಲೀನಾಗಿ ಒಣಸಿ ಒಂದು 5-6 ಬಿಸಿಲಾಗಿ ಒಣಸ್ಕೊಟ್ಬಿಟ್ರೆ ನಮಗೆ ಡ್ರೈ ಇರುತ್ತಲ್ಲ, ನಾವ್ ಇಲ್ಲಿ ಕೆಲ್ಸದವ್ರನ್ನ ಅವರಿಗೆ ಪೇಮೆಂಟ್ ಕೊಟ್ಟು ತಂದಂಗಾಗತ್ತೆ.
ಸರ್, ಇದು ಅಡಕೆ ಬಟ್ಟೆ ಯಾವ ತರ ಪ್ರೊಸೆಸಿಂಗ್ ಮಾಡ್ಬೇಕು ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ?
ಬನ್ನಿ.
ಈಗ ನೀವು ಸ್ಟಾರ್ಟಿಂಗ್ ಅಡಕೆ ಬಟ್ಟೆ ತಂದು ನೆನೆಸ್ತೀರಾ ಯಾವ ತರ ಸರ್ ಅದು?
ಈಗ 25 ಪೆಂಡಿ ಮಾಡಿರ್ತಾರೆ.
ಇದ್ರಲ್ಲಿ ಒಂದೊಂದು ಪೆಂಡಲ್ಲಿ 25 ಇರುತ್ತಾ?
25 ಇರುತ್ತೆ ಇದು.
ಓಕೆ.
25 ಇರುತ್ತೆ. ನಾವು ಇದನ್ನ
ಹಾ, ಇವೇನ್ ತೊಟ್ಟಿ ತರ ಮಾಡ್ಕೊಂಡಿದ್ರೆ ಏನ್ ಸರ್ ಇದು?
ಈಗ ತೊಟ್ಟಿ, ಈಗ ಚಾನಲ್ ನೀರಿದೆಯಲ್ಲ, ಚಾನಲ್ ಇದೆ, ಚಾನಲ್ಗೆ ಹಾಕಿ ಇದ್ ಮಾಡ್ತೀವಿ.
ಇಲ್ಲೇ ನಿಮ್ಮ ಮನೆ ಪಕ್ಕದಲ್ಲೇ ಇದೆ. ಹಾ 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 ಇದು ನಿಮ್ದೇನಾ ಸರ್ ಗೋಡನ್ನ?
ಇದು ಕೂಡ ನಮ್ದೆ.
ಹಾ, ಇದೊಂದ್ ಸ್ವಲ್ಪ ತೋರಿಸ್ತೀರಾ ಬನ್ನಿ. ಇದರಲ್ಲಿ ಎಷ್ಟಿದೆ ಸರ್ ಇದರಲ್ಲಿ ಪ್ಲೇಟ್ ಆಲ್ರೆಡಿ ಈಗ?
ಸ್ಟಾಕೇಜ್ ಇದೆ, ಪ್ಲೇಟ್ ಇಲ್ಲ ಇದ್ರಲ್ಲಿ ಸ್ಟಾಕ್ ಹಾಕಿ ಈಗ ಒಂದು 15,000 ಹಾಳೆ ಇದೆ.
ಅಲ್ಲ ಅಲ್ಲ, ಎಷ್ಟಿದೆ ಸರ್ ಪಟ್ಟೆ ಈಗ ಸ್ಟಾಕ್? 15,000 ಇದೆ.
ಅಷ್ಟೇ ಇದೆ.
ಹ್ಮ್ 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 ಅದೇ ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ಇದು?
ಈಗ ಇದು ಒಂದು ಒಂದು ಒಂದ್ ತಿಂಗ್ಳು ಆಯ್ತು ಅಷ್ಟೇ.
ನೀವು ಜಾಗ ಎಲ್ಲೂ ವೇಸ್ಟ್ ಮಾಡಿಲ್ಲ, ಇಲ್ಲಿ ಚಾನಲ್ ಮೇಲೆನೆ ಇದು ರೆಡಿ ಮಾಡಿರೋದು.
ಎಷ್ಟು ಚಾನಲ್ ಮೇಲೆ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್ ಇದು ಎಲ್ಲ ಎಷ್ಟಾಯ್ತು ಸರ್ ಇದು ರೆಡಿ ಮಾಡಕ್ಕೆ?
ಇದು ಒಂದು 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 20 ಆಗಿದೆ.
ಹಾ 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 ಒಂದು 20 ಆಯ್ತಾ?
ಅಂದ್ರೆ ಇದು ಆರ್ಪಲ್ ಶೀಟ್ ಸ್ವಲ್ಪ ಇದು ಹಸಿ ಇದ್ರು ಡ್ರೈ ಆಗ್ಬಿಡುತ್ತೆ ಮಾಲ್.
ಹಾ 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 ಸರ್.
ಈಗ ಕೆಲವೆಲ್ಲ ಹಸಿ ಇರುತ್ತಲ್ಲ, ಇದು ಹಸಿ ಪಟ್ಟೆ ಸ್ವಲ್ಪ ಇದ್ರು ಈ ತೇವಾಂಶಕ್ಕೆ ಇದು ಸ್ವಲ್ಪ ಡ್ರೈ ಆಗ್ಬಿಡುತ್ತೆ.
ಹಾ ಹಾ ಸರಿ. ಓ, ಅಂದ್ರೆ ನೀವು ಮೇಲ್ಗಡೆ ಈ ಮಳೆ ಬಂದ್ರೆ
ಮಳೆ ಬಂದ್ರೆ ಏನು ಒಂದ್ ಸ್ವಲ್ಪ ಉಷ್ಣಾಂಶ ಹಿಂಗೆ ಇರುತ್ತೆ,
ಅಲ್ಲ ಸರ್, ಈ ಮಳೆ ಬಂದ್ರೆ ಏನು ಸೋರಲ್ಲ ಏನ?
ಇದೆಲ್ಲೂ ಸೋರಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ನಾನ್ ಸೀಟ್ ಹೊಡ್ಸಿಲ್ಲ, ಹಂಗಾಗಿ ಆರ್ಪಲ್ ಶೀಟ್
ಅದು ಏನ್ ಶೀಟ್ ಅಂತ ಸರ್?
ಅದು ಇದು ಎಂತ
ಹಾ ಹಾ, ಗೊತ್ತಿಲ್ವಾ?
ಗೊತ್ತಿಲ್ಲ.
ಇರ್ಲಿ ಬಿಡಿ, ಪರವಾಗಿಲ್ಲ. ಈಗ ಅದು ಮಾಡೋದ್ರಿಂದ ನಿಮ್ಗೆ ಅನುಕೂಲ ಇದೆ.
ಅದು ಇದು ಸೋಲಾರ್ ಟಾರ್ಪಲ್ ಅಂತ ಹೇಳ್ತಾರೆ, ಬಟ್ ಒಂದ್ ಸ್ವಲ್ಪ ಗಾವ್ ಇರುತ್ತೆ ಇದು.
ಹೌದಾ? ಹಾ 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 ಅಂದ್ರೆ ಒಳಗಡೆ ಫುಲ್ ಹೀಟ್ ಇದೆ, ನಿಂತ್ಕೊಳಕ್ ಆಗಲ್ಲ.
ಒಳಗ್ ನೋಡ್ರಿ, ಈಗ ನಿಂತ್ಕೊಳಕ್ ಆಗಲ್ಲ
ಹಾ ಹಾ, ಅಂದ್ರೆ ಹಸಿ ಇದ್ರೂನು ಈ ಬಿಸಿ ಹೊರಗಡೆ ಹಾಕ ಬದ್ಲಿನು ಇಲ್ಲ ಹಾಕಿದ್ರೆ ಬೆಸ್ಟ್.
ಸ್ವಲ್ಪ. ಇಲ್ಲಿ ಡ್ರೈ ಸ್ವಲ್ಪ ಹಸಿ ಇತ್ತಂದ್ರೆ ಇಲ್ಲಿ ಡ್ರೈ ಆಗ್ತಾ ಇರುತ್ತೆ. ನಾವು ತಗೊಳೋದು ಒಂದ್ ತಿಂಗ್ಳು ಆಗುತ್ತೆ ಇದು, ಒಂದ್ ತಿಂಗಳೊಳಗೆ ಸ್ವಲ್ಪ ಡ್ರೈ ಆಗ್ತಾ ಇರುತ್ತೆ.
ಹಾ ಹಾ ಇವೆಲ್ಲ ಎಷ್ಟ್ ದಿನ ಆಯ್ತು ಸರ್ ಸ್ಟಾಕ್ ಕೊಡೋದು?
ಈ ಸ್ಟಾಕ್ ಕೊಡೋದು ಒಂದ್ ತಿಂಗ್ಳು ಆಯ್ತಾ ಬಂತಿದೆ.
ಒಂದ್ ತಿಂಗ್ಳಾಯ್ತು. ಹ್ಮ್ ಹ್ಮ್ ನೀವೆಲ್ಲಿಂದ ತರ್ತೀರಿ ಸರ್ ಜಾಸ್ತಿ?
ನಾವು ಹೊರಗಡೆ ಈ ಕಡೆ ಚನ್ನಗಿರಿ ಕಡೆಯಿಂದೆಲ್ಲ ಬರ್ತಾ ಇದ್ದೇವೆ.
ಹಾ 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 ಚನ್ನಗಿರಿ ಸೈಡ್ ಇಂದೆಲ್ಲ ಬರ್ತಾರೆ.
ಚನ್ನಗಿರಿ ಸೈಡು ನಮ್ಮೂರಲ್ಲೂ ಸಿಗ್ತವೆ, ಬಟ್ ಅಲ್ಲಿ ಚನ್ನಗಿರಿಯಿಂದ ಗಾಡಿ ಬರುತ್ತಲ್ಲ, ಹಂಗಾಗಿ ಅದೆಲ್ಲ ತರಿಸ್ಬಿಡ್ತೀವಿ.
ಹಾ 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 ಹ್ಮ್ ಇದು ನಿಮ್ ಜಾಗ ಸಮಸ್ಯೆಯಿಂದ ನೀವು ಈ ತರ ಮಾಡಿದ್ರೆ ಬೆಸ್ಟ್ ಸರ್ ನಿಜವಾಗ್ಲು.
ಈ ತರ ಮಾಡಿದೀವಿ.
ಹಾ ಹಾ ಇದು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಸರ್ ಇದು?
ಈಗ
ಈಗ ನೀವು ಚಾನಲ್ ಮೇಲೆ ಹಾಕಿದೀರ, ಈಗ ಈ ಜಾಗನೂ ವೇಸ್ಟ್ ಮಾಡಿಲ್ಲ, ಈ ಜಾಗ ಇಲ್ಲ ಕಾರಣದಿಂದ ಈ ತರ ಮಾಡಿದಾರ.
ವೇಸ್ಟ್ ಮಾಡಿ.
ಎಷ್ಟು ಇನ್ವೆಸ್ಟ್ ಮಾಡಿದಾರ ಅಂತ ಹೇಳಿ?
ಈಗ ಒಂದೊಂದು 20 ಆಗಿದೆ.
ಒಂದು 20 ಮಾಡಿದ್ರ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮೇಲ್ಗಡೆನೂ ಸ್ಟಾಕ್ ಇದೆ.
ಅದೇ ಸರ್, ಅದನ್ನ ನೋಡ್ದೆ ನಾನು ಬಂದ್ ಕೂಡ್ಲೆ ನೋಡ್ದೆ. ಈಗ ನೀವು ಮನೆ ಮೇಲೆ ಈಗ ಅದು ತಗಡು ಒಣಗಲ್ಲ, ಪಟ್ಟೆ ಒಣಗುತ್ತೆ. ನೀವು ಎಷ್ಟು ಅನುಕೂಲ ಮಾಡ್ಕೊಂಡಿರ ಅಂದ್ರೆ ನಿಜವಾಗ್ಲು ಬಹಳ ಖುಷಿ ಆಯ್ತು ಸರ್ ನೋಡಿ. ಇದು ಈ ತರ ಪ್ರೊಸೆಸ್ ಅದು ನೆನೆಸ್ಬೇಕಾ?
ಇದನ್ನ ನೆನ್ಸ್ಬೇಕು ಒಂದ್ 2 ನಿಮಿಷ.
ಹಾ ಎಷ್ಟೊತ್ತು ಬಿಡ್ಬೇಕು ಸರ್ ಅದು?
ಒಂದ್ 2 ನಿಮಿಷ ನೆನ್ಸಿ.
ಹಾ.
ಈಗಂದ್ರೆ ಹಾಳೆ ಫ್ರೆಶ್ ಇರುತ್ತೆ, ಹಂಗಾಗಿ ನಾವೇನು ಇದ್ರಲ್ಲಿ ತೊಳಿತಿಲ್ಲ ಪಂಪಲ್ಲಿ.
ಹಾ. ಹಾ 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 ಹಾ
ಇಲ್ಲ ಅಂದ್ರೆ ಇದು ಪಂಪಲ್ಲಿ ತೊಳಿಬೇಕಾಗತ್ತೆ.
ಹಾ ಹಾ ಹಾ. ಈಗ ನೀವು ತೊಟ್ಟಿ ಆ ತರ ಏನು ಮಾಡಿಲ್ವಾ ಸರ್ ನೀವು?
ಇಲ್ಲ ಇಲ್ಲ, ತೊಟ್ಟಿ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಸರ್, ಈ ನೀರು ಎನಿ ಟೈಮ್ ಬರ್ತಾನೆ ಇರುತ್ತಾ?
ಈಗ ಒಂದು 2 ತಿಂಗಳು ಇರುತ್ತೆ ಕಂಟಿನ್ಯೂಸ್, ಆಮೇಲೆ ಕಟ್ಟಾಗ್ಬಿಡುತ್ತೆ.
ಹಾ ಹಾ ಹಾ. ಹ್ಮ್ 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 ಹ್ಮ್. ನೀವು 2 ತಿಂಗಳು, ನೀವು ಎಷ್ಟು ತಿಂಗಳು ಇದು ಕೆಲಸ ಮಾಡ್ತೀರಿ ಸರ್ ಇದು ಅಡಿಕೆ ಪಟ್ಟೆ?
ಇದು ವರ್ಷಿಡೀ ಕೆಲಸ ಸ್ಟಾಕ್ ಇಟ್ರೆ
ಹಾ ಹಾ. ನೀವು ವರ್ಷ ಪೂರ್ತಿ ಮಾಡ್ತಾನೆ ಇರ್ತೀರಾ?
ವರ್ಷ ಇಡೀ ಮಾಡ್ತಾನೆ ಇರ್ಬೇಕು.
ಹ್ಮ್ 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 ಹ್ಮ್. ಈಗ ನೆಂದಿದೆ ಅದು?
ನೆಂದಿದೆ.
ಹಾ.
ಒಂದು ಅಂದ್ರೆ ಇವತ್ತು ಸಂಜೆ ನಾವು ನೆನ್ಸಿಡ್ತೀವಿ, ನಾಳೆ ಬೆಳಿಗ್ಗೆ ಪ್ರೊಸೆಸಿಂಗ್ ಮಾಡ್ತೀವಿ.
ಹಾ. ಅಂದ್ರೆ ಎಷ್ಟು ಅದು ಈಗ ಒಂದು 5 ನಿಮಿಷ ನೆನ್ಸಿದ್ರೆ?
5 ನಿಮಿಷ ನೆನ್ಸಿ ಇದೊಂದ್ ಸ್ವಲ್ಪ ಮೆತ್ತಗಾಗುತ್ತೆ.
ಹಾ, ಅಂದ್ರೆ ಎಷ್ಟೊತ್ತು ಬಿಡ್ಬೇಕು ಸರ್ ಈಗ ಅದು?
ಅಲ್ಲಿ ಇದು ಈಗ ಒಂದ್ ಅರ್ಧ ಗಂಟೆ ಬಿಟ್ಟು ತೆಗಿತೀವಿ, ತೆಗೆದು ಅಲ್ಲಿ ಮತ್ತೆ ಜೋಡ್ಸಿರ್ತೀವಿ.
ಮತ್ ಹಾ ಹಾ ಹಾ.
ಅಲ್ಲಿ ಅಂದ್ರೆ ನಾವು ಸಂಜೆ ಹೊತ್ತು ನೆನ್ಸಿ ಬೆಳಿಗ್ಗೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಹ್ಮ್. ಹಾ ಹಾ. ಅಂದ್ರೆ ನಾವು ಜಾಸ್ತಿ ಹೊತ್ತು ಬಿಟ್ಟಷ್ಟು ಒಳ್ಳೇದಲ್ವಾ? ಹ್ಮ್ ಹ್ಮ್ ಹ್ಮ್.
ಬಹಳ ಮೆತ್ತಗ್ ಮಾಡ್ಬಾರ್ದು, ಸ್ವಲ್ಪ ಮೆತ್ತಗ್ ಮಾಡ್ಬಿಟ್ರೆ ಅಲ್ಲಿ ಹಾಳೆ ನೆನ್ಸಿದೀನಿ.
ಹಾ.
ಬಟ್ ನಾವೇನಂದ್ರೆ ಬೆಳಿಗ್ಗೆ ಸಂಜೆ ಹೊತ್ತು ನೆನ್ಸ್ತೀವಿ, ಸಂಜೆ ನೆನ್ಸಿ ಮತ್ತೆ ಬೆಳಗ್ಗೆ ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿ ಒಂದು 1 ಅವರ್ ಅಲ್ಲಿ ಬಿಡ್ತೀವಿ.
ಓಕೆ. ಹಾ. ಓಕೆ. ಹಾ ಹಾ. ಸರ್, 1 ಅವರ್ ಬಿಡೋದು ಏನ್ ಕಾರಣದಿಂದ ಬಿಡ್ತಾರೆ?
ತಂದು ಇದು ಫುಲ್ ಗಟ್ಟಿ ಇರುತ್ತೆ, ರಫ್ ಇರುತ್ತಲ್ಲ, ಇದು ಈ ತರ ಸ್ಮೂತ್ ಆಗ್ಬೇಕು ನೋಡಿ, ಸ್ಮೂತ್ ಆಗಿದೆ.
ಹ್ಮ್. ಓಕೆ. ಸ್ಮೂತ್ ಆಗಿದೆ. ಹಾ ಹಾ
ಇಲ್ಲಿ ಇಲ್ಲ ಅಂದ್ರೆ ಕೊಲೆ ಇದ್ ಮಾಡಕ್ ಬರಲ್ಲ, ಆ ತರ ಇಟ್ಟಿರ್ತೀವಿ.
ಹಾ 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 ಹಾ.
ಇಲ್ಲಿ ಬನ್ನಿ,
ಆ ಕಡೆ ತೋರಿಸಿ. ಹ್ಮ್.
ಈ ತರ ನಿಲ್ಸಿ ಇಟ್ಟಿರ್ತೀವಾ, ಈ ತರ ನಿಲ್ಸಿ ಇದನ್ನ ಈಗ ತಕೊಂಡು
ಆಯ್ತು ಸರ್. ಹಾ, ಓಕೆ. ಹಾ, ಫುಲ್ ಮೆತ್ತಗಾಗ್ಬಿಟ್ಟಿದೆ ಇದು. ಹಾ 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 ಹಾ.
ಮೆತ್ತಗಾಗಿದೆ ನೋಡ್ರಿ, ಮೆತ್ತಗಾಗಿದೆ ನೋಡ್ರಿ.
ಈಗ ತೋಟದಲ್ಲೆಲ್ಲ ಆಲ್ರೆಡಿ ಒಣಗಿರುತ್ತೆ, ಅದು ಮುಟ್ಟಿದ್ರೆ ಹಿಂಗ್ ಮುದ್ರಿದ್ರೆ ಕಟ್ ಆಗುತ್ತೆ.
ಮುರಿದೋಗ್ಬಿಡುತ್ತೆ.
ಈಗ ನೀವು ನೆನ್ಸಿದ್ರೆ ನಮಗೆ ಒಂದ್ ಗಂಟೆ ಬಿಟ್ರೆ ಈ ತರ ಆಗುತ್ತೆ.
ಈ ತರ ಸ್ಮೂತ್ ಆಗಿರುತ್ತೆ.
ಹ್ಮ್ ಹ್ಮ್. ಸ್ವಲ್ಪ ಅದು ತಿಳಿಸ್ಕೊಡಿ ಬನ್ನಿ.
ಇದು ಶಿವಮೊಗ್ಗದ ಮಿಷಿನ್, ಪ್ರಕಾಶ್ ಅಂತೇಳಿ, ಆಟೋ ಕಾಂಪ್ಲೆಕ್ಸ್ ಅಲ್ಲಿ ಇದೆ.
ಓಕೆ. ಹಾ ಹಾ.
ಇದು ಹಿಂಗ್ ಫ್ರೆಶ್ ಮಾಡಿದ್ರೆ ಮೇಲೋಗುತ್ತೆ
ಓಕೆ.
ನೋಡ್ರಿ. ಈಗ ಇದು ನಾವಂದ್ರೆ ಒಂದ್ ರನ್ನಿಂಗ್ ಹೋಗ್ತೀವಲ್ಲ, ಅಲ್ಲಿ ಟೈಮಿಂಗ್ಸ್ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ,
ಇನ್ನು ನಾವು ಎಷ್ಟು ಸೆಕೆಂಡ್ ಬಿಡ್ಬೇಕು ಸರ್ ಈಗ ಇದು? ಓಕೆ. ಹಾ, ಅಂದ್ರೆ ಒಂದ್ 10ರಿಂದ 20 ಸೆಕೆಂಡ್ ಏನ್ ಸರ್?
ಸೆಕೆಂಡ್ಸ್ ಇದಾಗ್ಬಿಡುತ್ತೆ.
ಓಕೆ ಓಕೆ.
ಹಿಂಗೆ ಒಬ್ರೇ ಮಾಡ್ತಿದ್ರೆ ಇದನ್ನ ಹಂಗೆ ಕೊಟ್ಕೊಂತ ಹೋಗ್ಬಿಡ್ಬೋದು.
ಹಾ ಹಾ ಹಾ. ನೀವು ಜಾಸ್ತಿ ಎಲ್ಲೂ ಪ್ಲೇಟ್ ಎಲ್ಲೂ ಪಟ್ಟೆ ವೇಸ್ಟ್ ಆಗಲ್ಲ ಸರ್.
ಇಲ್ಲ ಇಲ್ಲ, ಪಟ್ಟೆ ಇದು 12 ಇಂಚು, ಇದು 10 ಇಂಚು, ಇದು 12, ಇದು 10, 6 ಇಂಚ್ ಬೋಲು, 4.5 ಇಂಚ್ ಬೋಲು.
ಇದು ಎಷ್ಟು ಇಂಚ್ ಇದೆ ಸರ್ ಇದು? ಓಕೆ ಓಕೆ. ಹಾ ಹಾ
ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಇಲ್ಲ ನೋಡ್ರಿ, ಈ ತರ ಕಟ್ಬಿಡುತ್ತೆ.
ಹಾ. ಕಲರ್ ಆಗುತ್ತೆ. ಹಾ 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 ಹಾ. ಸರ್, ಕಲರ್ ಆದ್ರೆ ಡಿಮ್ಯಾಂಡ್ ಕಮ್ಮಿನೇ ಯಾವ ತರ ಸರ್?
ಏನಿಲ್ಲ ಸರ್, ಅದು ಸ್ವಲ್ಪ ಬ್ಲಾಕ್ ಬರುತ್ತಲ್ಲ, ಹಂಗಾಗಿ ಸ್ವಲ್ಪ ಇದ್ ಮಾಡ್ತಾರೆ ಅಷ್ಟೇ.
ಹಾ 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 ಹಾ. ಒಂದ್ ಪಟ್ಟೆಯಲ್ಲಿ ಎಷ್ಟು ಆಗುತ್ತೆ ಸರ್?
ಒಂದ್ ಪಟ್ಟೆಯಲ್ಲಿ ಒಂದೊಂದು ಒಂದ್ 10, ಇದು 2 ಪ್ಲೇಟ್ ಆಗ್ಬಿಡುತ್ತೆ.
ಇದು ದೊಡ್ಡದಿದೆ. ಹಾ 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 ಹಾ.
ಇದ್ರಲ್ಲಿ 2 ಪ್ಲೇಟ್ ಆಗ್ಬಿಡುತ್ತೆ.
ಸರಿ.
ನಾವು ಆಮೇಲೆ ಎಳೆಯೋದು ಬೇಡ, ನೆಕ್ಸ್ಟ್ ಹಂಗೆ ಅದು ಆಲ್ರೆಡಿ ಕಟ್ಟಾಗಿರುತ್ತೆ.
ಅದು ಆಲ್ರೆಡಿ ಕಟ್ ಆಗಿರುತ್ತೆ. ಹಾ ಹಾ ಮ್ಯಾನುವಲ್ ಆದ್ರೆ ಕೊಯ್ಬೇಕಿತ್ತು, ಅದೆಲ್ಲ ಪ್ರೊಸೆಸಿಂಗ್ ಇರುತ್ತೆ.
ಕೊಯ್ಬೇಕು. ಅದ್ರಲ್ಲಿ ಮ್ಯಾನ್ಯುವಲ್ ಎಲ್ಲ ಕಟಿಂಗ್ ಇದೆ.
ಹಾ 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 ಹಾ
ಬಟ್ ನಾವಂದ್ರೆ ಅದು ಈಗ ಮಾಡಕ್ ಆಗಲ್ಲ ಅಂತೇಳಿ ನಾವು ಇದ್ ಮಾಡ್
ಇದು ನೋಡಿ, ಇದು ಚಿಕ್ಕ ಪ್ಲೇಟ್ ಇದೆ ಸ್ನೇಹಿತರೆ, ನೀವು ನೋಡ್ದಿರ್ಬೋದು ಎಷ್ಟು ಚಿಕ್ಕ ಜಾಗದಲ್ಲಿ ಇದ್ರಲ್ಲಿ ಒಂದು ಬೋಲ್ ಆಗೋ ಆಗುತ್ತೆ.
ನೋಡಿ ಒಂದ್ ಬೋರ್ ಆಗಿದೆ.
ಮಾಡಿ ಸರ್, ಮಾಡ್ತೇವೆ. ಸ್ನೇಹಿತರೆ, ಈಗ ಆಲ್ರೆಡಿ ನಾವು ಆಲ್ರೆಡಿ ಕೊಟ್ಟಿದ್ದಾರೆ ಅಣ್ಣರು.
ಹಾ
ಈಗ ಮತ್ತೀಗ ಅಲ್ಲೇ ತಕೊಂತ ಬರ್ತಾರೆ ನೋಡಿ, ಯಾವ ತರ ಆಲ್ರೆಡಿ ರೆಡಿ ಆಗಿದೆ ಅಂತೇಳಿ. ನೋಡಿ, ಆಲ್ರೆಡಿ ರೆಡಿ ಆಗಿದೆ ಪ್ಲೇಟ್. ಸರ್, ಇದು 12 ಇಂಚಿಂದಲ್ಲ?
12 ಇಂಚ್.
ಹಾ ಹಾ ಇದು ಮತ್ತೆ ಡ್ರೈ ಬಿಡ್ಬೇಕಾ ಇದನ್ನ?
ಇಲ್ಲ ಇಲ್ಲ, ಹಂಗೆ ಪ್ಯಾಕಿಂಗ್ ಈಗ.
ಈಗ ಆಲ್ರೆಡಿ ಪ್ಯಾಕಿಂಗ್? ಹಾ ಹಾ ಹ್ಮ್ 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 ಇದು ಸೇಮ್ ಮತ್ತೆ ಇಂಚಿಂದ ಇದು.
ಪ್ಯಾಕಿಂಗ್. ಇದು 10 ಇಂಚ್.
ಹಾ ಹಾ ಸರ್, ಈ ತರ ಇದ್ರಲ್ಲಿ ಇದು ಫಂಗಸ್?
ಇದು ಡಿಸೈನ್ ಅದ್ರಲ್ಲಿ ಹಾಳೆಲ್ಲೇ ಇದಾಗಿರುತ್ತೆ ಅದು, ಹಂಗಾಗಿ
ಹಾ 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 ಹ್ಮ್
ಅದೇ ಡ್ಯಾಮೇಜ್ ಆಯ್ತು ಈಗ.
ಹೌದಾ? ಹಾ ಹಾ ಓ, ಈಗ ಜಾಸ್ತಿ ಆದ್ರೆ ಡ್ಯಾಮೇಜ್ ಆಗ್ಬಿಡುತ್ತಲ್ಲ?
ಇಲ್ಲಿ ನೋಡಿ, ಇದು ಹೀಟ್ ಜಾಸ್ತಿ ಆಗ್ತಾ ಇದೆ. ಕಲರ್ ಚೇಂಜ್ ಆಗ್ಬಿಡುತ್ತೆ.
ಹೌದೌದು, ಅಂದ್ರೆ ಜಾಸ್ತಿ ಬಿಡಂಗಿಲ್ಲ.
ನಾವು ಅಂದ್ರೆ ಜಾಸ್ತಿ ಬಿಡಂಗಿಲ್ಲ, ಪಟ ಪಟ ಮಾಡ್ಕೊಂಡು ಹೋಗ್ಬೇಕು.
ಅದೇ ಅದೇ ಅದೇ.
ಇಲ್ಲ ನೋಡಿ, ಇದು ಕ್ವಾಲಿಟಿ.
ಹಾ, Full quality. ಇದು ಎಷ್ಟು, ಇದು ಒಳ್ಳೆ ಡಿಮ್ಯಾಂಡ್ ಅಲ್ಲ?
3 ರೂಪಾಯಿ ತಗೊಂಡ್ ಹೋಗ್ತಾರೆ ಅವ್ರು, ಒಂದ್ ಸ್ವಲ್ಪ ಕಾಸ್ಟ್ಲಿ ಮಾರ್ಕೊಂತಾರೆ.
ಹಾ ಹಾ ಅದೇ ಅದೇ ಅದೇ. ಈಗ ನಿಮ್ಗೆ ಪಟ್ಟೆ ಕೊಯ್ಕೊಂಬಂದ್ ಕೊಡ್ತಾರಲ್ವಾ, ಈಗ ಅವ್ರದ್ದು ಏನ್ ರೇಟಿಗೆ ಕೊಡ್ತಾರೆ ಅಂತ ಹೇಳಿ ನಿಮ್ಗೆ ಫೈನಲ್
ಫೈನಲ್ ಅದೇ ಅಲ್ಲಿಂದ 2.5 ರೂಪಾಯಿಗೆ ತಂದು ಕೊಡ್ತಾರೆ ನಮ್ಗೆ.
ತಂದು ಕೊಡ್ತಾರೆ. ಈಗ ಅದರಲ್ಲಿ ವೇಸ್ಟೇಜ್ ಅಂತ ಇರುತ್ತೆ, ಅದನ್ನ ವೇಸ್ಟೇಜ್ ನಿಮ್ಗೆ ಲೆಕ್ಕ ಆಗುತ್ತೆ ಅದ?
ಇಲ್ಲ, ವೇಸ್ಟೇಜ್ ಏನ್ ಅವ್ರ ಲೆಕ್ಕ ಮಾಡಷ್ಟೇ, ಅವ್ರ ಏನ್ ಅಲ್ಲಿ ಕೊಟ್ಟಿರ್ತಾರೋ ಅದೇ ಲೆಕ್ಕಾಚಾರ.
ಹಾ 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 ಹ್ಮ್
ಕೆಲವರು ಒಳ್ಳೆ ಹಾಳೆ ಕೊಡ್ತಿರ್ತಾರೆ, ಕೆಲವರು ಚೆನ್ನಾಗಿಲ್ದ ಕೊಡ್ತಾರೆ.
ಹಾ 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 ಓಕೆ.
130 130 ಇಟ್ಟಿರ್ತೀವಿ.
ಹಾ ಸರ್, ಯಾವ್ದು 130 ಇರುತ್ತೆ?
ಅದೇ ಟೈಪ್ ಇದು 130.
ಓಕೆ, ಇದಾ? ಹಾ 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 ಕೆಳಗೆ ಮೇಲೆ ಎರಡು ಇದೆಯಾ?
ಕೆಳಗೆ ಮೇಲೆ ಎರಡು, ಇಲ್ಲಿ ಎರಡು ಮೇಲೆ ಇರುತ್ತೆ.
ಹಾ
ಇದಪ್ಪ, ಇದು ಕೆಳಗೆ,
ಹಾ ಓಕೆ, ಇದು 130 ಇಟ್ಕೊಂತೀರಿ, ಇದು 130.
ಎರಡು ಸೇಮ್ ಇರುತ್ತೆ.
ಓಕೆ.
ಅಲ್ಲಿ ಆಪ್ಷನ್ಸ್ ಇಲ್ಲಿ ಕೊಟ್ಟಿರ್ತಾರೆ ನೋಡಿ, ಕೆಳಗೆ ಮೇಲ್ಗಡೆದು 60 ಇಟ್ಟಿರ್ತೀವಿ, ಈ ಕೆಳಗಡೆದು 130.
ಹಾ ಓಕೆ
ಇದರಿಂದ ಗಾವು ಕೊಡ್ಬೇಕು.
ಓಕೆ.
ಇವೆಲ್ಲ 60 ಇದೆ, 16 ಇದೆ.
ಹಾ ಹಾ ಹಾ
ಇವು ಮೇಲ್ಗಡೆವೆಲ್ಲ 120, 130. ಈ ಬೋಲ್ ಮಾತ್ರ 100 ಇರುತ್ತೆ.
ಹಾ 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 ಅಂದ್ರೆ ಕೆಳಗಡೆದೆಲ್ಲ ಸ್ವಲ್ಪ ಕಮ್ಮಿ ಇರುತ್ತಾ, ಜಾಸ್ತಿ ಇರುತ್ತೆ ಕೆಳಗಡೆ?
ಅದಕ್ಕೆ ಹೀಟ್ ಕಮ್ಮಿ ಬೇಕಲ್ಲ, ಹಂಗಾಗಿ ಆಗಲ್ಲ. ಕೆಳಗಡೆ ಜಾಸ್ತಿ ಇರುತ್ತೆ ಇದು, ಮೇಲ್ಗಡೆ ಮಾತ್ರ ಕಮ್ಮಿ ಇರುತ್ತೆ.
ಹಾ ಹಾ ಇದು ಮೇಲ್ಗಡೆ ಕಮ್ಮಿ ಇರುತ್ತೆ. ಹ್ಮ್ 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 ಹ್ಮ್
ಈ ಪ್ಲೇಟ್ 4.5 ರೂಪಾಯಿಗೆ ತಗೊಂತಾರೆ.
ಅಣ್ಣ, ಇವಾಗ ನೀವು ಸ್ಟಾರ್ಟಿಂಗ್ ಪ್ರೊಸೆಸಿಂಗ್ ಏನೇನ್ ರೇಟ್ ಆಗುತ್ತಣ್ಣ ಈಗ ನೀವು ಪಟ್ಟೆ ಏನೇ ತರ್ತೀರಲ್ವಾ?
ಈಗ ಪಟ್ಟೆ ಹಾಳೆ 2.5 ರೂಪಾಯಿ ಬೀಳುತ್ತೆ ನಮಗೆ ಡೆಲಿವರಿ.
ಓಕೆ
2.5 ಬಿದ್ರೆ ನಾವು ಒಂದರಲ್ಲಿ 10, ಒಂದರಲ್ಲಿ 12 ಇಂಚಿಂದ ಆಗುತ್ತೆ, ಒಂದೊಂದು ಬೋಲ್ ಆಗುತ್ತೆ.
ಓಕೆ.
ನಾವು ಮನೆಯವರೇ ಮಾಡೋದ್ರಿಂದ ನಮ್ಗೆ ಸ್ವಲ್ಪ
ಅಂದ್ರೆ ನಿಮ್ಮ ಲೇಬರ್ ಏನಿಲ್ಲ?
ಲೇಬರ್ ಇಲ್ಲ ನಮಗೆ, ಮನೆಯವರೇ ನಾವು ಮಾಡ್ಕೊಂತ ಇದೀವಿ.
ಹ್ಮ್ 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 ಹ್ಮ್
ಹಂಗಾಗಿ ನಮ್ಗೆ ಲೇಬರ್ಸ್ ಇಲ್ಲ. ಇದು 12 ಇಂಚು, 4.5 ರೂಪಾಯಿ.
ಇದು ಎಷ್ಟು ಇಂಚಿಂದ ಅಣ್ಣ? ಓಕೆ. ಓಕೆ.
ಇದು 3.5.
ಹಾ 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 ಹಾ. ಇದು ಎಷ್ಟು ಇಂಚ್ ಅಣ್ಣ?
ಇದು 10 ಇಂಚು.
10 ಇಂಚು. 3.5 ರೂಪಾಯಿ ಕೊಡ್ತೀರಾ?
3.5 ರೂಪಾಯಿ. ಇದು 6 ಇಂಚ್ ಬೋಲ್.
ಬೋಲು. ಹಾ, ಇದೆಲ್ಲ ಹೈ ಕ್ವಾಲಿಟಿನೇ ಇದೆ.
ಹಾ.
ಹಾ ಹಾ. ಪಟ್ಟೆ ಯಾವ ತರ ಪರ್ಚೇಸ್ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಇರುತ್ತಲ್ಲ ಪಟ್ಟೆ.
ಹಾ, ಡಿಪೆಂಡ್ ಇರುತ್ತೆ.
ಇದು ಎಷ್ಟು ಇದೆ ಅಣ್ಣ 6 ಇಂಚಿಂದ ಅಮೌಂಟು?
6 ಇಂಚಿಂದ ಇದು 1 ರೂಪಾಯಿ ಇದೆ.
1 ರೂಪಾಯಿನಾ?
1 ರೂಪಾಯಿ ಒಂದು ಬೋಲ್.
ಹಾ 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 ಹಾ.
ಇದು 80 ಪೈಸೆ ತಗೊಂತಾರೆ.
80 ಪೈಸೆ ತಗೊಳ್ಳಿ 4 ಇಂಚಿಂದ.
4.5 ಇಂಚ್ ಬೋಲ್. ಹಾ, 4.5 ಇಂಚ್ ಬೋಲ್.
ಹ್ಮ್ ಹ್ಮ್. ಟೋಟಲ್ ಇಲ್ಲಿ 4 ಸ್ಟೆಪ್ ಆಗಿ ಮಾಡ್ತೀರಾ, 4 ಐಟಮ್ ಮಾಡ್ತೀರಾ?
ಹಾ, 4 ಐಟಮ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಅಣ್ಣ, ಇದು ಯಾವ ಮಿಷಿನ್ ಅಣ್ಣ? ಇದು ನಾನು ನೋಡ್ದೆ.
ಇದು ಎಕ್ಸ್ಪೋರ್ಟ್.
ಹಾ
ನಮಗೆ ಒಂಚೂರು ಕರೆಂಟಿನ ಪ್ರಾಬ್ಲಮ್ ಆಗಿರೋದ್ರಿಂದ ನಿಲ್ಸ್ಕೊಂಡಿದೀವಿ.
ಹಾ ಹಾ. ಇದು ಎಕ್ಸ್ಪೋರ್ಟ್ ಅಂದ್ರೆ ಯಾವ ತರ ಅಣ್ಣ ಇದು?
ಇದು ಎಕ್ಸ್ಪೋರ್ಟ್ ಅಂದ್ರೆ ಈ ತರ ಕ್ವಾಲಿಟಿ ಬರುತ್ತೆ,
ಹಾ ಹಾ. ಈ ತರ. ಹಾ, ಫುಲ್ ಹೆವಿ ಕ್ವಾಲಿಟಿ.
ಈ ತರ ಇರುತ್ತೆ. ಇದು 10 ಸ್ಕ್ವೇರ್ ಬರುತ್ತೆ.
ಹಾ ಹಾ.
ಇದು ಶಾಲ್, ಇದು ಕಂಟರ್.
ಇದು ಏನ್ ರೇಟ್ ಹೋಗುತ್ತೆ?
ಇದು 5 ರೂಪಾಯಿ ಹೋಗುತ್ತೆ.
ಹಾ.
ಇದು 6ರಿಂದ 7 ರೂಪಾಯಿ ಹೋಗುತ್ತೆ.
ಓ, ಫುಲ್ ಕ್ಲೀನ್ ಕೊಡ್ಬೇಕು.
ಈ ತರ ಕ್ಲೀನ್ ಕೊಡ್ಬೇಕು ತಟ್ಟೆ. ಹಾ, ಡ್ಯಾಮೇಜ್ ಇರಬಾರ್ದು.
ಹ್ಮ್ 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 ಹ್ಮ್.
ರೇಟಿಗೆ ಕೊಟ್ರೆ ಇದು ಹೊರಗಡೆ.
ಇದು 6 ರೂಪಾಯಿ ಹೋಗುತ್ತೆ. ಇದು 12 ಇಂಚಿಂದ?
ಹಾ, 6. ಇದು 12 ಇಂಚು, ಇದು 10 ಇಂಚು.
ಇದು 10 ಇಂಚು. ಹ್ಮ್ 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 ಹ್ಮ್.
ಶಾಲ್. ಇದು ಮಾಮೂಲಿ 6 ಇಂಚಿನ ಬೋಲ್.
ಮಾರ್ಕೆಟಿಂಗ್ ಎಲ್ಲ ಯಾವ ತರ ಆಗುತ್ತೆ?
ಮಾರ್ಕೆಟಿಂಗ್ ಅಂದ್ರೆ ಸರ್, ನಾವು ಹೊರಗಡೆ ಎಲ್ಲೂ ಇದ್ ಮಾಡಿಲ್ಲ, ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ ಲೋಕಲ್ ಅವರೇ ಬಂದು.
ಅವರೇ ಬಂದು ತಗೊಂಡು ಹೋಗ್ತಾರಾ? ಹ್ಮ್ ಹ್ಮ್
ಯಾವಾರ ಬಂದು ಆರ್ಡರ್ ಕೊಟ್ಟೋಗಿದ್ರೆ ಅವ್ರಿಗೆ ಹೊಡ್ಕೊಡ್ತೀವಿ. ಮದುವೆ ಫಂಕ್ಷನ್ಗೆ ಯಾವ ತರ ಬಂದ್ರೆ ಹೊಡ್ಕೊಡ್ತೀವಿ ಅಷ್ಟ್.
ಹ್ಮ್ ಹ್ಮ್.
ನಾವು ಫುಲ್ ಹೊರಗಡೆ ಎಲ್ಲ ಇಟ್ಕೊಂಡಿಲ್ಲ,
ಹಾ, ಅದೇ. ಹಾ ಹಾ. ನೀವೇ ಮಾರ್ಕೆಟಿಂಗ್ ಮಾಡಕ್ ಹೋಗಲ್ಲ, ಅವರೇ ಬಂದು ತಗೊಂಡು ಹೋಗ್ತಾರೆ.
ನಾವೇ ಮಾರ್ಕೆಟಿಂಗ್, ಅವರೇ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್. ನೀವ್ ಮೊದ್ಲೇ ಯಾವ ತರ ಏನ್ ಮಾಡ್ತಾ ಇದೀರ ಅಣ್ಣ ನೀವು?
ನಾವು ಫಸ್ಟಿಗೆ ಸ್ಕೂಲ್ ಟ್ರಿಪ್, ಫಸ್ಟಿಗೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ವಿ.
ಹಾ ಹಾ.
ಅಲ್ಲಿಂದ ಸ್ಕೂಲ್ ಟ್ರಿಪ್, ಶಾಲೆದೊಂದು ವ್ಯಾನ್ ತಗೊಂಡು ಸ್ಕೂಲ್ ಟ್ರಿಪ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ. ಅದ್ರ ಜೊತೆ ಇದನ್ನು ಮಾಡ್ತಾ ಇದೀರಾ?
ಆಮೇಲೆ ಅದ್ರ ಜೊತೆಗೆ ಇದು ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹಾ ಹಾ ಹಾ. ಕಮ್ಮಿ ಟೈಮಲ್ಲಿ ಮನೇಲೆಲ್ಲ ಸೇರಿ ಈ ತರ ಮಾಡ್ತೀರಾ?
ಮನೆಯಲ್ಲ ಎಲ್ಲ ತಂಗಿ ಅವರು, ನಮ್ ಸಿಸ್ಟರ್ ಇವರು ಮನೆಯವರು, ಅವರೆಲ್ಲ ಸ್ವಲ್ಪ ತುಂಬಾ ಕೆಲಸ ಮಾಡ್ಕೊಡ್ತಾರೆ ನನಗೆ.
ಹಾ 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 ಹಾ. ಅದೇ ಅದೇ ಹೆಲ್ಪ್ ಮಾಡ್ತಾ ಇದಾರೆ.
ಅವರಿಂದ ತುಂಬಾ ಬೆನಿಫಿಟ್ ನನಗೆ.
ಹಾ ಹಾ ಹಾ. ಅಣ್ಣ, ಈಗ ನಿಮ್ದು ತಿಂಗ್ಳಿಗೆ ಎಷ್ಟು ಆದಾಯ ಆಗ್ಬೋದು ಅಣ್ಣ?
ತಿಂಗಳಿಗೆ ಅಣ್ಣ ನಾವು ರೆಗ್ಯುಲರ್ ಹೊಡೆದ್ಬಿಟ್ರೆ ಒಂದು 30,000ರಿಂದ 40,000 ರೂಪಾಯಿ ಲಾಭ.
ಆಗುತ್ತೆ. ಹಾ. ದಿನಕ್ಕೆ ಎಷ್ಟು ಸಾವಿರ ಪ್ಲೇಟ್ ಹೊಡಿತೀರ ಅಣ್ಣ?
ದಿನಕ್ಕೆ 2 ಮಿಷಿನ್ ಇಂದ 2,000 ಪ್ಲೇಟ್ ಆಗ್ಬೇಕು. 2,000 ಪ್ಲೇಟ್ ಆದ್ರೆ ನನಗೊಂದು 1,500 ರೂಪಾಯಿ ದುಡ್ಡು ಉಳಿತದೆ.
ಹಾ. ನೀವೆಷ್ಟು ಪ್ರೊಸೆಸಿಂಗ್ ಮಾಡ್ತೀರಾ ಒಂದು ದಿನಕ್ಕೆ?
ಈಗ ಡೈಲಿ ಅಂದ್ರೆ ಈಗ ನಂಗೆ ಇದು ಕರೆಂಟ್ ಪ್ರಾಬ್ಲಮ್ ಇದ್ರೆ ಅದರಿಂದ ಹೊಡಿತಿದ್ವಿ. ಡೈಲಿ 1,000 ತಟ್ಟೆ ಆಗ್ತದೆ.
1000 ತಟ್ಟೆ ಆಗುತ್ತೆ.
1,000 ತಟ್ಟೆ ಆಗುತ್ತೆ.
30,000ರಿಂದ 40,000 ಆಗುತ್ತೆ.
ಹಾ, ತಿಂಗಳಿಗೆ.
ಹ್ಮ್ ಹ್ಮ್. ತಿಂಗ್ಳಿಗೆ, ಸಾರಿ, ಹಾ, ತಿಂಗ್ಳಿಗೆ.
ಹಾ, ಕರೆಂಟ್ ಬಿಲ್ ಬೇರೆ ಬರುತ್ತಾ?
ಹಾ ಹಾ.
ಕರೆಂಟ್ ಬಿಲ್ ಒಂದು 4,000 5,000 ಹತ್ರ ಬರುತ್ತೆ.
ಅಂದ್ರೆ ನೀವು ಕಂಟಿನ್ಯೂ ವರ್ಷ ಪೂರ್ತಿ ಮಾಡ್ತಾನೆ ಇರ್ತೀರಾ?
ವರ್ಷ ಪೂರ್ತಿ ಮಾಡ್ಬೋದು.
ಹಾ ಹಾ
ಹಳೆ ಸ್ಟಾಕ್ ಇತ್ತಂದ್ರೆ. ಅದಕ್ಕೋಸ್ಕರ ಈಗ ಗೋಡೌನ್ ಮಾಡ್ಕೊಂಡಿದೀನಿ. ಈಗ ಹೊಸದಾಗಿ ಒಂದು ಗೋಡೌನ್ ಮಾಡ್ಕೊಂಡು ಸ್ಟಾಕೇಜಿಗೆಲ್ಲ ಮಾಡ್ಕೊಂಡಿದೀನಿ.
ಹಾ ಹಾ. ಗೋಡಂಬಿ ಈ ತರ. ಹಾ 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 ಹಾ.
ಈಗ ನೀವು ಜಾಸ್ತಿ ಯಾವ ಸೈಡಿಂದ ತರ್ತೀರಾ ಪಟ್ಟೆ?
ನಮಗೆ ಇಲ್ಲೂ ಕೊಡ್ತಾರೆ, ಆಮೇಲೆ ಹೊರಗಡೆ ಈ ಚನ್ನಗಿರಿ ಸೈಡ್ ಇಂದ ಹಾಳೆ ಬರ್ತಾರೆ, ತಗೊಬರ್ತೀವಿ.
ಹಾ, ತಗೊಂಬರ್ತಾರ ಅವ್ರು. ಹ್ಮ್ ಹ್ಮ್ ಹ್ಮ್.
ಅವಾಗೆಲ್ಲ ನಾವೇ ಹೋಗಿ ಇದ್ ಮಾಡ್ತಿದ್ವಿ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಒಂದ್ ತೋಟ ಇದೆ, ಆ ತೋಟದಲ್ಲಿ ನಾವೇ ವಹಿಸ್ಕೊಂಡ್ ಕಡಿತಿದ್ವಿ ಬೆಳಿಗ್ಗೆ.
ಹಾ. ಅಣ್ಣ, ನಿಮ್ಗೆ ಮ್ಯಾನುವಲ್ ಮಾಡಕ್ಕೂ ಈ ಮಿಷಿನ್ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್ ಅನ್ನಿಸ್ತಾ?
ಮ್ಯಾನ್ಯುವಲ್ ಸ್ವಲ್ಪ ಕೊಯ್ಯೋದು ಗಿಯ್ಯೋದು ಸ್ವಲ್ಪ ರಿಸ್ಕ್ ಅನ್ಸುತ್ತೆ.
ಹಾ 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 ಹಾ.
ಇದು ಕರೆಂಟ್, ಅದು ಗ್ಯಾಸ್, ಅದು
ಇದು ಅದ್ರಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಇದ್ರಲ್ಲಿ ಬಹಳ ಹೆಲ್ಪ್ಫುಲ್ ಆಗ್ತಾ ಇದೆ.
ಇದು ಸ್ವಲ್ಪ ಈಸಿ ಆಗುತ್ತೆ ಅನ್ಸುತ್ತೆ.
ಹಾ ಹಾ
ಸ್ವಲ್ಪ ಹುಷಾರಾಗಿರ್ಬೇಕು ಕರೆಂಟ್ ಇಂದಲ್ಲ.
ಹಾ. ಅಣ್ಣ, ಏನಾದ್ರು ಸಮಸ್ಯೆ, ಕರೆಂಟಿನ ಏನಾದ್ರು ಸಮಸ್ಯೆ ಏನಾದ್ರು ಆಗುತ್ತಾ?
ಕರೆಂಟಿನ ಸಮಸ್ಯೆ ಆದ್ರೆ ಅಲ್ಲಿ ನಮಗೆ ಇದಾಗುತ್ತೆ.
ಹಾ,
ಕರೆಂಟ್ ಹೊಡೆದ್ರೆ ಅರ್ಥಿಂಗ್ ಆದ್ರೆ ಅಲ್ಲಿ ಆಫ್ ಆಗ್ಬಿಡುತ್ತೆ, ಆಟೋಮೆಟಿಕ್ಲಿ ಇದಾಗ್ಬಿಡುತ್ತೆ.
ಆಟೋಮೆಟಿಕ್ ಆಫ್ ಆಗುತ್ತಾ? ಕರೆಂಟ್ ಏನೋ ಆ ತರ ಏನು ಹೊಡೆದಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ನಾವೀಗ ಮಿಷಿನ್ ತಂದು ಒಂದ್ 3 ವರ್ಷ ಆಯ್ತು ಇದು.
ಈಗ ಎಷ್ಟು ವರ್ಷ ಆಯ್ತಾ ಮಿಷಿನ್ ತಂದ? ಎರಡೂನು? ಹಾ
ಅದು ಈ ವರ್ಷ ತಗೊಂಡಿದ್ದು, ಇದು 3 ವರ್ಷ ಆಯ್ತು ಮಿಷಿನ್.
ಹಾ. ಏನ್ ರೇಟ್ ಬಿತ್ತಣ್ಣ ಅದು ಮಿಷಿನ್?
ಅದೀಗ 4 4 380 ಆಗಿದೆ.
380?
ಇದು 2.5 ಆಗಿದೆ.
ಹ್ಮ್ ಹ್ಮ್ ಹ್ಮ್. ಇದ್ರಲ್ಲಿ ಎಷ್ಟು ಡೈ ಸೇಮ್ ಬರುತ್ತಾ ಡೈ?
ಇದರಲ್ಲಿ 5 ಡೈ, ಅದ್ರಲ್ಲಿ 6 ಡೈ.
ಹಾ, ಆ ಡೈ. ಹಾ ಹಾ ಹಾ. ಅದು ಇಷ್ಟು ವೋಲ್ಟೇಜ್ ಅಂತ ಇರುತ್ತೆ, 3 ಪೇಸ್ ಅಂತ ತಗೋಬೇಕು?
ಇದು 10 HP ತಗೋಬೇಕು ನಾವು, ಕಮರ್ಷಿಯಲ್ ತಗೋಬೇಕು.
ಹಾ, Okay okay.
ಈಗ ನಂಗೆ ಅದೊಂದು ಕಮರ್ಷಿಯಲ್ 5 HP ಇದೆ.
5 HPದಾ?
ಈಗ 5 HP extra ತಗೋಬೇಕಿದು, ಹಂಗಾಗಿ ಸ್ವಲ್ಪ ನಿಲ್ಸ್ಕೊಂಡಿದೀವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಈಗ ನೀವು ಆಲ್ರೆಡಿ ಹಾಕಿ 3 ವರ್ಷ ಆಯ್ತಲ್ಲ ಬಂಡವಾಳ ಹಾಕಿ ಬಂದಿದೆ ಅಣ್ಣ?
3 ವರ್ಷ ಆಯ್ತು ಇದು. ಅದ್ರ ಬಂದ್ 1 to double ದುಡಿಮೆ ಮಾಡಿದ್ವಿ.
ಹಾ, ಓಕೆ. ಖುಷಿಯಾಗಿದ್ರೆ ಸಾಕಣ್ಣ ರೈತರು. ಈಗಿಂದ ಹೆಂಗೆ ಅಂದ್ರೆ ಎಷ್ಟೋ ಜನ ರೈತರು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ದುಡಿತಾರೆ. ಅವರು 10,000 ಸಂಬಳ ತಗೊಳ್ಳೋದು ಎಷ್ಟೋ ಜನ ಇದಕ್ಕೆ ನಿಮ್ಮ ನೋಡಿದ್ರೆ ಎಷ್ಟೋ ಜನ ಹೆಲ್ಪ್ಫುಲ್ ಆಗುತ್ತೆ.
ನಾವಣ್ಣ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಮಗೆ ಫಲ.
ಓಕೆ.
ಈಗ ನಮ್ಮನೆಗೆ ಇವರಿಬ್ರು, ನನ್ನ ಅಮ್ಮ ಒಬ್ರು ಇದಾರೆ, ಊರಿಗೆ ಹೋಗಿದ್ದಾರೆ.
ಹಾ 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 ಹಾ, ಅದೇ ಅದೇ.
ಅವರೇ ಪ್ಲೇಟ್ ಮಾಡೋದೆಲ್ಲ, ಇವ್ರದ್ದು ಹಾಳೆ ನೆನ್ಸೋದು, ಪ್ಯಾಕಿಂಗ್ ಮಾಡೋದೆಲ್ಲ ಇವರಿಬ್ರು.
ಹಾ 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 ಹಾ. ಪ್ಯಾಕಿಂಗ್ ಮಾಡೋದು ಆ ಥರ. ಹಾ ಹಾ. ನೀವು ಯಾವ ತರ ಪ್ಯಾಕಿಂಗ್ ಮಾಡ್ತೀರ ಒಂದ್ ಸ್ವಲ್ಪ ತೋರಿಸ್ಬೋದಾ? ನಿಮ್ಗೆ ಇದು ಬಂಡ್ಲು ಯಾವ ತರ ರೇಟ್ ಆಗುತ್ತೆ ಅಣ್ಣ ಈಗ? ಇದು ಬಂಡ್ಲು ಲೆಕ್ಕ ತಂದ್ರೆ ಪೀಸ್ ಲೆಕ್ಕ?
ಈಗ ಬಂಡ್ಲು ಲೆಕ್ಕ ಕೊಡಲ್ಲ, ಬಂಡ್ಲಿಗೆ ನಾವು ಅವ್ರು ಚೀಲಕ್ಕೆ ಹಾಕ್ಕೊಟ್ಟು ಪ್ಯಾಕ್ ಮಾಡ್ಬಿಡ್ತೀವಿ.
ಹಾ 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 ಹಾ.
ಚೀಲಕ್ಕೆ ಹಾಕಿ ಪ್ಯಾಕ್ ಮಾಡ್ಬಿಟ್ರೆ ಒಂದ್ ಚೀಲದಲ್ಲಿ 450 ಇರುತ್ತೆ.
ಎಷ್ಟು?
450.
450? ಹ್ಮ್ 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 ಹ್ಮ್. ಈ ತರ ಪ್ಯಾಕ್ ಮಾಡಿ ಚೀಲಕ್ಕೆ ಹಾಕ್ಬಿಡ್ತೀರಾ?
ಚೀಲಕ್ಕೆ ಕವರಿಗೆ ಹಾಕ್ಬೇಕು, ಕವರ್ ಹಾಕಿ ಚೀಲ ಹೊಲ್ಬಿಡ್ತೀವಿ.
ಹಾ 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 ಹಾ. ಇದು 12 ಸೈಜಿಂದಲ್ಲ?
ಇದು 12,
ಹ್ಮ್ ಹ್ಮ್. ನಿಮ್ಮಲ್ಲಿ ಜಾಸ್ತಿ ಯಾವ್ದು ತಗೊಳ್ತಾರೆ?
ಇದು 12 ಇಂಚಿಂದ ಜಾಸ್ತಿ ಹೋಗೋದು.
ಒಂದೊಂದು ಇದಕ್ಕೂನು ಇದು ಈ ತರ ಪ್ಯಾಕಿಂಗ್ ಮಾಡ್ಬೇಕಾ ಕವರಲ್ಲಿ?
ಪ್ಯಾಕಿಂಗ್ ಮಾಡಿದ್ರೆ ಹಂಗೆ ಡ್ರೈ ಇರುತ್ತೆ, ಇಲ್ಲ ಅಂದ್ರೆ ಮತ್ತೆ ಮೆತ್ತಗಾಗ್ಬಿಡುತ್ತೆ.
ಹಾ, ಓಕೆ ಓಕೆ. ಓ ಹೌದಾ? ಹ್ಮ್. ಈ ತರ ನೀವು ಪ್ಯಾಕಿಂಗ್ ಮಾಡೇ ಕೊಡ್ತೀರಾ?
ಈ ತರ ಪ್ಯಾಕಿಂಗ್ ಮಾಡಿ ಚೀಲ ಹೊಲ್ದು ಕೊಟ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಈ ಬೋಲಲ್ಲಿ ಯಾವ ತರ ಪ್ಯಾಕಿಂಗ್ ಮಾಡ್ತೀರಣ್ಣ?
ಬೋಲ್ ಈ ತರ ಪ್ಯಾಕ್ ಮಾಡಿದೀವಿ.
ಅಲ್ಲ, ಆಲ್ರೆಡಿ ಪ್ಯಾಕಿಂಗ್.
ಅದು ಇದ್ರಲ್ಲಿ 50, ಇದ್ರಲ್ಲಿ 50.
ಇದರಲ್ಲಿ ಎಷ್ಟೆಷ್ಟು ಇರುತ್ತೆ? ಇದು 4 ಇಂಚಿಂದಲ್ಲ?
ಇದು 4.5 ಇಂಚು, ಇದು 6 ಇಂಚ್.
6 ಇಂಚ್. ಹ್ಮ್ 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 ಓಕೆ.
ಆಮೇಲೆ ನಾವು ಒಂದ್ಸಲ ಕ್ಲೀನಿಂಗ್ ಮಾಡ್ಬಿಡ್ತೀವಿ ಇಲ್ಲಿ, ಯಾಕಂದ್ರೆ ಬ್ರದರ್ ಗನ್ನಲ್ಲಿ ತೊಳ್ದಿರಲ್ಲ, ಹಂಗಾಗಿ ಸ್ವಲ್ಪ ಕ್ಲೀನ್ ಆಗ್ಲಿ ಅಂತ ಕ್ಲೀನ್ ಮಾಡಿಸ್ಬಿಡ್ತೀವಿ ಇದನ್ನ.
ಹಾ ಹಾ ಓಕೆ. ಹಾ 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 ಹಾ
ಇದೇನೋ ಧೂಳ್ ಗಿಳಿದ್ರೆ ಎಲ್ಲ ಕ್ಲೀನ್ ಆಗ್ಬಿಡುತ್ತೆ, ನೀಟಾಗಿ ಹೋಗ್ಬಿಡುತ್ತೆ.
ಹ್ಮ್ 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 ಹಾ ಹಾ. ಸರ್, ನೀವು ಬೇಕಾದ್ರೆ ನೀವು ಕಸ್ಟಮರ್ಗೆ ಏನ್ ಡೆಲಿವರಿ ಕೊಡ್ತೀರಾ?
ಕಸ್ಟಮರ್ ಬಂದ್ರೆ ಕೊಡ್ತೀವಿ ಸರ್, ಇಲ್ಲಿ ನಾವು ಬಂದು ತಗೊಂಡು ಹೋಗ್ಬೋದು.
ಹಾ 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 ಬಂದಾಗ ಹೋಗ್ಬೋದಲ್ಲ? ನೀವು ಬಹಳ ಏನಾದ್ರು ಬೇಕಾದ್ರೆ ನೀವ್ ಏನಾರ ಡೆಲಿವರಿ ಕೊಡೋ ಚಾನ್ಸ್ ಇರ್ತದೆ?
ಭಾಳ ಬೇಕಾದ್ರೆ 10,000 ಗಟ್ಟಲೆ ಆದ್ರೆ ಡೆಲಿವರಿ ಕೊಡ್ಬೋದು.
ಹೌದಾ? ಹಾ.
ಕಮ್ಮಿ ಅಂದ್ರೆ ಇಲ್ಲೇ ಬಂದು ತಗೊಂಡು ಹೋಗ್ಬೇಕಾಗುತ್ತೆ.
ಸರ್, ನಿಮ್ಮ ಮೊಬೈಲ್ ನಂಬರ್ ಕೊಡ್ಬೋದಾ? ಹಾ, ಹೇಳಿ sir.
95 35 62 92 48.
95 35 62 92 48. ಸ್ನೇಹಿತರೆ, ಇಷ್ಟೊತ್ತು ನಾವು ಅಡಕೆ ಪಟ್ಟೆ ಪ್ಲೇಟ್ ಯಾವ ತರ ಮಾಡೋದು ಅಂತೇಳಿ ಎಲ್ಲ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ತರ ವಿಡಿಯೋಗಾಗಿ, ಇದೇ ತರ ಮಾಹಿತಿಗಾಗಿ Kiran Sampurna Krushi YouTube channel subscribe ಮಾಡ್ಕೊಳ್ಳಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತಾ ಧನ್ಯವಾದಗಳು.